Rajkumar ಸೇರಿದಂತೆ ದಕ್ಷಿಣದ ಎಲ್ಲ ಸ್ಟಾರ್ ನಟರು ರೀಮೇಕ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅದರಲ್ಲೂ ಅಮಿತಾಬ್ ಬಚ್ಚನ್ ಸಿನಿಮಾಗಳನ್ನು ರೀಮೇಕ್ ಮಾಡಿ ಮಾಡಿ Rajkumar, N T Ramarao, M G Ramachandran ಅವರಂಥವರೆಲ್ಲ super star ಆಗಿದ್ದಾರೆ ಅಂತ ಮಿಸ್ಟರ್ ರಾಮ್ ಗೋಪಾಲ್ ವರ್ಮಾ ಹೇಳಿದ್ದಾರೆ. ಈ ಹೇಳಿಕೆ ಕೇಳಿದವರು ಸರ್ಪ್ರೈಸ್ ಆಗಿರೋದು ಖಚಿತ. ಯಾಕಂದರೆ ಅಮಿತಾಬ್ ಬಚ್ಚನ್ ಚಿತ್ರರಂಗಕ್ಕೆ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಆದರೆ ಅಷ್ಟು ಹೊತ್ತಿಗೆ ಡಾಕ್ಟರ್ ರಾಜ್ಕುಮಾರ್ ಚಿತ್ರಗಳ ಸಂಖ್ಯೆ ನೂರರ ಗಡಿ ದಾಟಿತ್ತು. ಇನ್ನು ಬಚ್ಚನ್ ಎಂಟ್ರಿ ಕೊಡೋ ಹೊತ್ತಿಗೆ ಡಾಕ್ಟರ್ ರಾಜ್ ಅವರೇ ಮದ್ರಾಸಿನಲ್ಲಿದ್ದ ಕನ್ನಡ ಚಿತ್ರರಂಗವನ್ನು ರಣಧೀರ ಕಂಠೀರವ ಚಿತ್ರದ ಮೂಲಕ ಕರ್ನಾಟಕಕ್ಕೆ ಎಳೆದು ತರೋ ಪ್ರಯತ್ನ ಆರಂಭಿಸಿದ್ರು. ಆ ಚಿತ್ರಕ್ಕೆ ಅವರೂ ಒಬ್ಬ ನಿರ್ಮಾಪಕರು. ಕಾದಂಬರಿ ಆಧರಿಸಿದ್ದ ಸಿನಿಮಾಗಳು, ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ, ಅಷ್ಟೇ ಯಾಕೆ ಬಾಂಡ್ ಚಿತ್ರಗಳನ್ನೂ ಮಾಡಿದ್ದರು. ಇದೆಲ್ಲವೂ ಅಮಿತಾಬ್ ಬಚ್ಚನ್ ಸಿನಿಮಾಗೆ ಹೀರೋ ಆಗಿ ಎಂಟ್ರಿ ಕೊಡೋ ಮೊದಲೇ ಆಗಿದ್ವು. ಇನ್ನು ಡಾಕ್ಟರ್ ರಾಜ್ ಸಿನಿಮಾಗಳಲ್ಲಿ ರೀಮೇಕ್ ಇಲ್ಲವೇ ಇಲ್ಲ ಅಂತೇನೂ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಕೂಡ ರೀಮೇಕ್ ಸಿನಿಮಾ ಮಾಡಿದ್ದಾರೆ. ಆದರೆ ಅವರ ಚಿತ್ರಗಳು ಬೇರೆ ಭಾಷೆಗೆ ರೀಮೇಕ್ ಆಗಿದ್ದೇ ಜಾಸ್ತಿ. ಕುಲಗೌರವ, ಗಂಧದ ಗುಡಿ, ಬಾಳು ಬೆಳಗಿತು, ಶಂಕರ್ ಗುರು, ಪ್ರೇಮದ ಕಾಣಿಕೆ, ಎರಡು ಕನಸು, ನಾನಿನ್ನ ಮರೆಯಲಾರೆ, ತಾಯಿಗೆ ತಕ್ಕ ಮಗ, ಕಸ್ತೂರಿ ನಿವಾಸ, ಅನುರಾಗ ಅರಳಿತು, ಹೀಗೆ ರೀಮೇಕ್ ಆದ ಚಿತ್ರಗಳಿಗೆ ಲೆಕ್ಕ ಇಲ್ಲ. ಹದಿನಾಲ್ಕಕ್ಕೂ ಹೆಚ್ಚು ಸಿನಿಮಾ ರೀಮೇಕ್ ಆಗಿವೆ. ಇವುಗಳಲ್ಲಿ ಅಮಿತಾಬ್ ಬಚ್ಚನ್ ಡಾಕ್ಟರ್ ರಾಜ್ಕುಮಾರ್ ಅವರ ಶಂಕರ್ ಗುರು ಸಿನಿಮಾವನ್ನು ಹಿಂದಿಯಲ್ಲಿ ಮಹಾನ್ ಅಂತ ರೀಮೇಕ್ ಮಾಡಿ ಗೆದ್ದಿದ್ದಾರೆ. ಆದರೆ ಡಾಕ್ಟರ್ ರಾಜ್ ಅವರ ಸಿನಿಮಾಗಳನ್ನು ಬಚ್ಚನ್ ಅಷ್ಟೇ ಅಲ್ಲ, ಹಿಂದಿಯ ಸಂಜೀವ್ ಕುಮಾರ್, ಧರ್ಮೇಂದ್ರ, ಅನಿಲ್ ಕಪೂರ್, ರಾಜ್ ಬಬ್ಬರ್, ಅಶೋಕ್ ಕುಮಾರ್ ಅಂತಹವರೆಲ್ಲ ರೀಮೇಕ್ ಮಾಡಿದ್ದಾರೆ. ಹಾಗಂತ ರಾಜ್ಕುಮಾರ್ ರೀಮೇಕ್ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡೇ ಇಲ್ಲ ಅಂತ ಇಲ್ಲ. ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರೋ ಡಾಕ್ಟರ್ ರಾಜ್ಕುಮಾರ್ ಮಲ್ಲಿ ಮದುವೆ, ಮನಸ್ಸಿದ್ದರೆ ಮಾರ್ಗ, ಮುರಿಯದ ಮನೆ, ವಾತ್ಸಲ್ಯ, ಮನಸ್ಸಾಕ್ಷಿ, ರೌಡಿ ರಂಗಣ್ಣ, ಚಿಕ್ಕಮ್ಮ, ನನ್ನ ತಮ್ಮ, ಭಾಗ್ಯವಂತರು ಮತ್ತು ಭಾಗ್ಯವಂತ, ಅಪೂರ್ವ ಸಂಗಮ, ಟೋಟಲ್ ಆಗಿ ಹನ್ನೊಂದು ಸಿನಿಮಾ ರೀಮೇಕ್ ಆಗಿವೆ. ಇದರಲ್ಲಿ ಒಂದು ಅಮಿತಾಬ್ ಬಚ್ಚನ್ ಸಿನಿಮಾ ಇಲ್ಲ.
ರಾಮ್ ಗೋಪಾಲ್ ವರ್ಮಾಗೆ ತಾನಿನ್ನೂ ಮಾರ್ಕೆಟ್ಟಿನಲ್ಲಿದ್ದೇನೆ ಅಂತ ತೋರಿಸಿಕೊಳ್ಳೋ ಚಟ ಚಪಲ. ಕಥೆ ಇರೋ ಸಿನಿಮಾ ಮಾಡೋದನ್ನು ಬಿಟ್ಟು ಬಿ ಗ್ರೇಡ್ ಸಿನಿಮಾ ಮಾಡೋಕೆ ನಿಂತಿರೋ ವರ್ಮಾ ಕೂಡ ಸುದ್ದಿಯಲ್ಲಿರಬೇಕು ಅನ್ನೋ ಕಾರಣಕ್ಕೆ ಡಾಕ್ಟರ್ ರಾಜ್ ಹೆಸರು ಎಳೆದು ತಂದಿದ್ದಾನೆ ಅಷ್ಟೇ. ವಿಶೇಷ ಏನಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಅಮಿತಾಬ್ ಬಚ್ಚನ್ ಅವರಿಗೆ ಅಪಾರ ಗೌರವ ಇತ್ತು. ಗೌರವ ಅನ್ನೋದಕ್ಕಿಂತ ಒಂದು ರೀತಿಯ ಭಕ್ತಿನೇ ಇತ್ತು. ಕೂಲಿ ಚಿತ್ರದಲ್ಲಿ ಬಚ್ಚನ್ ಅವರಿಗೆ ಪೆಟ್ಟಾದಾಗ ಅವರು ಗುಣಮುಖರಾಗಲಿ ಅಂತ ಹಾರೈಸಿ ಶಬರಿಮಲೆ ಯಾತ್ರೆ ಮಾಡಿದ್ದವರು, ಹಲವು ದೇವರಿಗೆ ಹರಕೆ ಹೊತ್ತಿದ್ದವರು ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ಅವರೇನಾದರೂ ಹಿಂದಿಗೆ ಬಂದಿದ್ದರೆ ನಾವ್ಯಾರೂ ಸ್ಟಾರ್ ಆಗೋಕೆ ಸಾಧ್ಯ ಇರಲಿಲ್ಲ ಅಂತ ಅಮಿತಾಬ್ ಬಚ್ಚನ್ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಹೀಗಿರುವಾಗ ವರ್ಮಾ ಅನಗತ್ಯ ವಿವಾದ ಮಾಡಿ ತಗ್ಲಾಕೊಂಡಿದ್ದಾರೆ.